ಶಿವಶನೇಶ್ವರ ಕೃಪಾ ನಾಟಕ ಮಂಡಳಿಯ ಎಲ್ಲ ಅಧ್ಯಕ್ಷರುಗಳಿಗೂ ಸದಸ್ಯರುಗಳಿಗೂ ನನ್ನ ವಂದನೆಗಳು ತಿಳಿಸುತ್ತೇನೆ. ಇವತ್ತು 3ನೇ ವರ್ಷ ಮುಗಿದು 4ನೇ ವರ್ಷಕ್ಕೆ ನಾವು ಈ ಕ್ಷೇತ್ರದಲ್ಲಿ ವಾರ್ಷಿಕೋತ್ಸವ
ಎಕ್ಸ್ಕ್ಯೂಸ್ ಸರ್, ಈಗ ಇವತ್ತು ಯಾರ್ಯಾರಿದ್ದಾರೆ ಅಂತ ಸ್ವಲ್ಪ ಪರಿಚಯ ಮಾಡಿಸಿ.
ಪರಿಚಯ ಮಾಡಿಸ್ಬೇಕು. ಇಲ್ಲಿ ಯಾರ್ಯಾರು
ಇಲ್ಲಿ
ಯಾರ್ಯಾರಿದ್ದಾರೆ?
ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ ಅಂತ
ಮತ್ತು ಈ ನಾಟಕ ಮಂಡಳಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಈ ಒಂದು ಸಮಾರಂಭಕ್ಕೆ ಸಹಾಯ ಮಾಡದಂಥ ಗಣ್ಯ ವ್ಯಕ್ತಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಇದಕ್ಕೆ ಮುಖ್ಯವಾಗಿ ಈ ಒಂದು ಪ್ರಚಾರಗೋಷ್ಠಿ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು ಎಲ್ಲವನ್ನು ನಿವಾರಿಸಿಕೊಳ್ಳುವಂಥ ಬುಲೆಟ್ ನಾಗರಾಜ ಕೂಡ ಅವರು ಬಂದಿದ್ದಾರೆ. ಆಮೇಲೆ ಈ
ಕೂತ್ಕೊಂಡು
ಅಲ್ಲೇ ನಮಸ್ತೆ,
ಕ್ಷೇತ್ರಕ್ಕೆ
ಕೂತ್ಕೊಂಡು ಕಡೆ ನಮಸ್ತೆ.
ಕೂತ್ಕೊಂಡು ಅಷ್ಟೇ ಸೈಲೆಂಟ್ ಆಗಿದೆ.
ಆಗಮಿಸಿದಂಥ ರಾಧಾಕೃಷ್ಣ ಅವರು ಕೂಡ ಬಂದಿದ್ದಾರೆ. ಅವರು ವರ್ಷಗಳ ಹಿಂದೆ ಬಂದಿದ್ದರೆ ಈ ಕ್ಷೇತ್ರ ಬಹಳ ಅಭಿವೃದ್ಧಿ ಆಗುವ ಇತ್ತು. ಆದರೂ ನಾಗರಾಜ್ ಅವರ ಒಂದು ಸ್ವಾಗತಕ್ಕೆ ಮನಸ್ಸು ಕೊಟ್ಟು ಬಂದ ಕ್ಷೇತ್ರವನ್ನು ನೋಡಿ ತುಂಬ ಆನಂದ ಪಟ್ಟರು. ಆನಂದ ಪಡದೆ ಇಲ್ಲದಿದ್ದರೂ ಅವರು ಒಂದು ತ್ಯಾಗಮೂರ್ತಿಯಾಗಿ ಈ ಕ್ಷೇತ್ರಕ್ಕೆ ಮೆರೆಸಿದರು. ಅವರು ಬಂದ ದಿವಸ ಏನು ಹೇಳಿದ್ರು ಅಂದರೆ, ನಮಗೆ ನಾನು ನನ್ನ ಒಂದು ವಯಸ್ಸಿನಲ್ಲಿ ಇಂಥ ಕ್ಷೇತ್ರ ನಾನು ನೋಡಿಲ್ಲ, ಈ ಕ್ಷೇತ್ರಕ್ಕೆ ಏನು ಏನು ಕೆಲಸ ಕಾರ್ಯಗಳು ಉಳಿದಿದೆ ಅದನ್ನು ನಾನು ಮಾಡಲು ತಯಾರಿದ್ದೇನೆ ಅಂದಾಗ ಅವರು ಶನೇಶ್ವರ ಸ್ವಾಮಿಗೆ ಗದೆ ಮತ್ತು ಕಿರೀಟ, ಆಂಜನೇಯ ಸ್ವಾಮಿಗೆ ಕಿರೀಟ ಮತ್ತು ಗದೆ ಮತ್ತು ನಾವೆಲ್ಲ ಒಂದು ಸಭೆಯನ್ನು ನಡೆಸಿ ಮಾತನಾಡಿದಾಗ 4ನೇ ವಾರ್ಷಿಕೋತ್ಸವ ಅಂಗವಾಗಿ ಶನೇಶ್ವರ ಸ್ವಾಮಿಯ ಒಂದು ನಾಟಕವನ್ನು ಮಾಡೋಣ ಅಂತ ನಾನು ನಾಗರಾಜ ಹತ್ರ ಮಾತಾಡಿದೆ. 5 ವರ್ಷಗಳಿಂದ ಸತತವಾಗಿ ಕ್ಷೇತ್ರಕ್ಕೆ ಬರ್ತಿದ್ರು. ಆ ದಿವಸ ಆ ಪರಮಾತ್ಮನ ಅನುಗ್ರಹ ಆಯ್ತೇನೋ ಆ ದಿವಸ ಮಾತುಕತೆಗೆ ನಾವು ತೊಡಗಿದ್ವಿ. ಆಗ ತೊಡಗಿದ ವಿಚಾರದಲ್ಲಿ ಮಾತನಾಡಿ ಒಂದು ಡೇಟನ್ನು, ತಾರೀಕನ್ನು ನಾವು ಫಿಕ್ಸ್ ಮಾಡಿದ್ವಿ. ಆಗ ರಾಧಾಕೃಷ್ಣವರು ಇದಕ್ಕೆ ಒಪ್ಪಿ, ನಾನು ಇದಕ್ಕೆ ಸೇವೆ ಸಹಕರ್ತನಾಗಿ ನನ್ನ ಡ್ರಾಮಾದ ಏನೇ ಖರ್ಚುಗಳು ಅಥವಾ ಸೀನ್ ಸರಿ ಏನೇ ಇದ್ರೂ ನನ್ನ ಉಚಿತವಾಗಿ ನಾನು ಕೊಡ್ತೇನೆ ಅಂತ ಒಂದು ಮಾತು ಕೊಟ್ಟು, ಅದು ಇಲ್ಲದೆ ಸದಾಕಾಲ ಈ ಒಂದು ಸಮಿತಿಯ ಕಾರ್ಯಕ್ರಮಗಳಿಗಾಗಲಿ ಮಾಡಿದ್ವಿ. ಅದೇ ರೀತಿಯಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾರೆ. ಮುಂದಿನ ನಡೆಯತಕ್ಕಂಥ ಕಾರ್ಯಕ್ರಮವನ್ನು 31ನೇ ತಾರೀಕು ವಿಜೃಂಭಣೆ ಮಾಡಬೇಕಂತ ಒಂದು ಸಭೆ ಸೇರಿ ಮಾತನಾಡಿದ್ದಾರೆ. ಅದಕ್ಕೆ ಮುಂದಳಾಗಿ ಕೂತಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಮುಂದೆ ನಿಂತು ಎಲ್ಲವನ್ನು ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದ ವಿಚಾರವಾಗಿ ಎರಡು ಮಾತುಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಈ ಕ್ಷೇತ್ರ ಹೇಗೆ ಆಯಿತು, ಹೇಗೆ ರೀತಿ ಅಭಿವೃದ್ಧಿ ಆಯಿತು, ಹೇಗೆ ನೀವಿರೋದು ಬೆಂಗಳೂರಿನಲ್ಲಿ, ಇಲ್ಲಿ ಬಂದು ಹೇಗೆ ಮಾಡ್ತಾರೆ ಅಂತ ಒಂದು ಪ್ರಶ್ನೆ ಇರ್ಬೋದು. ಈಗಾಗಲೇ ನಮ್ಮ ಅವರು ಬಹಳ ನ್ಯೂಸನ್ನು ಮಾಡಿದ್ದಾರೆ. ಆಗ ನಾನು 30-60 ವರ್ಷಗಳಿಂದ ನಾನು ಶನೇಶ್ವರನ ಭಕ್ತನಾಗಿ ಪೂಜೆಯನ್ನು ಸಲ್ಲಿಸಿದ್ದೆ. ಈಗ ನನ್ನ ದರ್ಶನವನ್ನು ಕೊಟ್ಟು ಇನ್ನು ಮುಂದೆ ನೀನು ಸ್ವಾಮೀಜಿಯಾಗಿ ನನ್ನ ಭಕ್ತನಾಗಿ ಪರಮ ಭಕ್ತನಾಗು ನೀನು, ನಾನು ನಿನ್ನಲ್ಲಿ ಸೇರ್ತೇನೆ ಅಂತ ಹೇಳಿ 30 ವರ್ಷಗಳ ಹಿಂದೆ ನನಗೆ ಮಾತು ಕೊಟ್ಟಿದ್ದ. ಆಗ ನಾನು ಸ್ವಾಮೀಜಿಯಾಗಿ ಬೆಂಗಳೂರಿನಲ್ಲಿ ಡಾಲರ್ಸ್ ಕಾಲೋನಿಯಲ್ಲಿ ಒಂದು ಮಠವನ್ನು ಮಾಡಿ ಅದಕ್ಕೆ ಧರ್ಮಸ್ಥಾನ ಅಂತ ಹೆಸರಿಟ್ಟು ಇವತ್ತು ನನ್ನ ಗಣ್ಯ ವ್ಯಕ್ತಿಗಳೆಲ್ಲ ಭೇಟಿ ನೀಡಿ ಬಹಳ ಸಂತೋಷವನ್ನು ಪಡೆದಿದ್ದಾರೆ. ಆಗ ಒಂದು ದಿವಸ ನಾನು ತಪಸ್ಸಿಗೆ ಕುಳಿತಿರುವಾಗ ಆಗ ಸ್ವಾಮಿ ದರ್ಶನವನ್ನು ಕೊಟ್ಟು, ನೀನು ಈ ಕ್ಷೇತ್ರದಲ್ಲಿ ಒಂದು ಪುಣ್ಯಕ್ಷೇತ್ರವನ್ನು ನಿರ್ಮಾಣ ಮಾಡು, ನಾನು ಸದಾಕಾಲ ನಿನ್ನ ಜೊತೆಯಲ್ಲಿ ಇರ್ತೀನಿ ಅಂದಾಗ 2 ವರ್ಷಗಳ ಕಾಲ ನಾನು ಜಾಗವನ್ನು ಹುಡುಕಿದೆ. ಅವರ ಉದ್ದೇಶ, ಭಗವಂತನ ಉದ್ದೇಶ ಪೂರ್ವ ದಿಕ್ಕಿನಲ್ಲೇ ಇರಬೇಕು, ಆ ಜಾಗ ನಾನು ತೋರಿಸ್ತೇನೆ ಅಂದಾಗ 2 ವರ್ಷ ಕಾಲ ನಾನು ಬಂಗಾರಪೇಟೆಯಲ್ಲಿ ಹುಡುಕದೆ, ಎಲ್ಲೂ ಸಿಗಲಿಲ್ಲ. ಒಂದು ದಿವಸ ಬಂದ ಮರದ ಕೆಳಗಡೆ ಕುಳಿತು, ಇವತ್ತೇ ಲಾಸ್ಟು ಮಹಾನುಭಾವ, ಇನ್ನಾಗೋದಿಲ್ಲ ಅಂದಾಗ ಪ್ರತ್ಯಕ್ಷನಾಗಿ ನೋಡಿ, ಇದೇ ಜಾಗದಲ್ಲಿ ನಾನು ಇದ್ದೀನಿ, ನೀನಿಲ್ಲಿ ಪ್ರಾರಂಭ ಮಾಡು ಅಂದ. ಆಗ 17, 18 2018ರಲ್ಲಿ ಪ್ರಾರಂಭವಾಯಿತು. ಈ ಜಾಗವನ್ನು ನಾನು ಖರೀದಿಸಿ ಪುಣ್ಯಕ್ಷೇತ್ರವನ್ನು ನಿರ್ಮಾಣ ಮಾಡಿ, ಆಗ ಪರಮಾತ್ಮನು ಕಾಣಿಸಿಲ್ವಲ್ಲ ಅಂತ ನಾನು ಸರ್ವೆ ಮಾಡಿದೆ ದೇವಸ್ಥಾನ ಫುಲ್ಲಾಗಿ. ಆಗ ಆ ಮುಂದೆ ಟ್ಯಾಂಕಲ್ಲಿ ನಾನು ಇದ್ದೇನೆ ಅಂತ ಒಬ್ಬ ವ್ಯಕ್ತಿ ಮೂಲಕವಾಗಿ ತೋರಿಸಿದ್ರು. ಆಗ ನಾನಲ್ಲಿ ಎಲ್ಲ ತೆಗೆದು ನೋಡಿದ 9 ಕಾಲಡಿ ಆ ಪರಮಾತ್ಮನ ನಿಂತಿದ್ದ. ಪೂಜೆಯನ್ನು ಸಲ್ಲಿಸಿ ನಾನು ನೋಡಿದಾಗ, ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಪರಮಾತ್ಮನ ಕಾಣಿಸ್ದ. ಅದುವರೆಗೂ ನಾವು ಶನೇಶ್ವರ ಟೆಂಪಲ್ ಅಂತ ಹೆಸರಿಟ್ಟಿದ್ದಿದ್ದು. ಶಿವ ಸಿಕ್ಕದ ಮೇಲೆ ಶಿವ ಶನೇಶ್ವರ ನಿರ್ಮಾಣವಾಯಿತು. ಆ ಮುಂದೆ ಕೂಡ ಅದರ ಚರಿತ್ರೆ ನಾನು ಬರೆದಿಟ್ಟಿದ್ದೇನೆ. ಅಲ್ಲಿ ಕೆಳಗಡೆ ಶಿವ, ಮೇಲೆ ಶನೇಶ್ವರ ಇರೋದ್ರಿಂದ ಇದಕ್ಕೆ ಶಿವ ಶನೇಶ್ವರ ಎಂದು ನಾಮಕರಣ ಮಾಡಿ 21ರಲ್ಲಿ ನಾನು ಪ್ರತಿಷ್ಠಾಪನೆಯನ್ನು ಮಾಡಿದೆ. ಈಗ 3 ವರ್ಷ ದಾಟಿ ಈಗ 4ನೇ ವರ್ಷಕ್ಕೆ ನಾನು ಮುಂದಿಟ್ಟಿದ್ದೇನೆ. ಇದಕ್ಕೆಲ್ಲ ಗಣ್ಯ ವ್ಯಕ್ತಿಗಳು ನನಗೆ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಈ 3 ವರ್ಷಗಳ ಹಿಂದೆ ನಾನೇನು ಕಾರ್ಯಕ್ರಮ ಜನರ ಸೇವೆ, ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೇನೆ ಅಂದರೆ, ಅಂಗವಿಕಲರಿಗೆ ವಸ್ತ್ರದಾನ ಹಾಗೂ ಶಿಬಿರ, ಕಣ್ಣಿನ ಶಿಬಿರ ಹಾಗೂ ಅನ್ನದಾಸೋಹ, ಮತ್ತು ವಿದ್ಯಾರ್ಥಿಗಳಿಗೆ ಆಟವಾಡಲು ಅವರಿಗೆ ವಸ್ತ್ರ, ಮತ್ತು ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ನನ್ನ ಕೈಲಾದ ಮಟ್ಟಿಗೆ ಸಹಾಯ, ಮತ್ತು ಈ ರೀತಿಯಾಗಿ ಹಲವಾರು ನಾನು ಪ್ರತಿ ವರ್ಷ 2 ಕಾರ್ಯಕ್ರಮಗಳನ್ನು ನಿರ್ಮಿಸಿಕೊಂಡು ಬಂದಿದ್ದೆ.
ಆಗ ಒಂದು 23ನೇ ತಾರೀಕು ಒಂದು ಸಭೆ ಸೇರಿದಾಗ ಆಗ ನಾವೆಲ್ಲ ಒಂದು ಹೇಳಿದ್ವಿ, ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ನುರಿತಂಥ ಕಲಾವಿದರಿಗೆ ಒಂದು ಸನ್ಮಾನ ಮಾಡಬೇಕು ಅನ್ನುವಾಗ ಆಗ ಸುಮಾರು 100 ಜನರ ಕಲಾವಿದರನ್ನ ನಾನು ಈ ಕ್ಷೇತ್ರಕ್ಕೆ ಸ್ವಾಗತ ಮಾಡಿ ಅವ್ರಿಗೆ ಸನ್ಮಾನ ಮಾಡಿದೆ. ಅದು ಒಂದು ಕಾರ್ಯಕ್ರಮ ಆಯಿತು. ಮತ್ತೆ ಸಭೆ ಸೇರಿ ನಾವೆಲ್ಲ ಈ 4 ವರ್ಷಕ್ಕೆ ಏನು ಮಾಡಬೇಕಂದಾಗ ಈಗ ನಾನು ಹೇಳಿದ್ರೆ ಈಗ ಒಂದು ನಾಟಕ ಈ ಥರ ಎಲ್ಲ ಒಂದು ಮಾಡಬೇಕು, ಇದಕ್ಕೆ ಜನಸಂಪರ್ಣೆ ಮಾಡಬೇಕು. ಈ ಕ್ಷೇತ್ರದಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಆ ಪರಮಾತ್ಮನ ಭಕ್ತರು ಬರ್ತಾ ಇದ್ದಾರೆ. ಅವರು ಕೊಂಡಾಡಬೇಕು, ಅವ್ರನ್ನ, ಅವರಿಗೆ ಸ್ವಾಗತಿಸಬೇಕು, ಅವರಿಗೆ ಪ್ರೀತಿ ಉಂಟು ಮಾಡಬೇಕು, ಅವ್ರ ಬುದ್ಧಿ ಜ್ಞಾನನ ನಾನು ಕೊಡಬೇಕು ಅಂತ ಕೇಳಿದಾಗ ನಮ್ಮ ಗಣ್ಯ ವ್ಯಕ್ತಿಗಳ ಹತ್ರ ಮಾತಾಡಿದೆ. ಪ್ರತಿ 2 ಅಥವಾ 3 ಒಂದು ಕಾರ್ಯಕ್ರಮ ನಡೆಸಬೇಕು. ಈಗ ಜನವರಿ 4ನೇ ತಾರೀಕು 100 ಜನ 60 ವರ್ಷ ಮೇಲ್ಪಟ್ಟಂಥ ದಂಪತಿಗಳಿಗೆ ಒಂದು ಸನ್ಮಾನ ಸಮಾರಂಭವನ್ನು ಮಾಡಬೇಕು ಅಂತ ನಾನು ಕೂಡ ಇಟ್ಕೊಂಡಿದ್ದೇನೆ. ಈಗಾಗಲೇ ಸಭೆ ನಡೆಸ್ತಾ ಇದೆ. ರಾಧಾಕೃಷ್ಣ ಅವರು ಸುರತ್ಕಲ್ ಹೋಗಿ ನಾನು ಬಟ್ಟೆಗಳೆಲ್ಲ ತರ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅದಕ್ಕೆ ಮುಂದಿನ ಕಾರ್ಯಕ್ರಮ ಏನೇನು ಮಾಡಬೇಕು ಅನ್ನೋದು ನಾಗರಾಜ ಟೀಮ್ನವರು ಎಲ್ಲ ಸೇರಿದ್ದಾರೆ. ಇದಕ್ಕೆ ನಾನು 100ಕ್ಕೆ 100 ನಾನು ಇವರಿಗೆ ಸಪೋರ್ಟ್ ಮಾಡ್ತೇನೆ, ಪ್ರಾತಿನಿಧ್ಯವನ್ನು ಕೊಡ್ತೇನೆ. ಅವರ ಕಾರ್ಯಕ್ರಮಕ್ಕೆ ತೊಂದರೆ ಆಗದಾಗೆ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿಯಾಗಿ ಇರುತ್ತೆ ಅಂತ ಹೇಳಿ ಈ ಒಂದು 4ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಪರಮಾತ್ಮನಲ್ಲಿ ನಾನು ಬೇಡಿಕೊಂಡಿದ್ದೇನೆ. ಇವತ್ತು ನೀವು ಬಂದು ಇಲ್ಲಿ ಒಂದು ಘೋಷಿಸ್ತಾ ಇದ್ದೀರ. ಇದನ್ನು ಪ್ರಪಂಚದಲ್ಲಿ ಭಕ್ತರು ನೋಡಲಿ, ಹಲವಾರು ವಿಚಾರಗಳು ನೀವು ನಿರ್ಮಿಸಬೇಕು. ಈ ಒಂದು ಸತ್ಯ ಧರ್ಮ ಅನುಭವ ನೀವು ಪಡಿಬೇಕು, ಪಡೆದು ನೀವು ಪ್ರಚಾರ ಮಾಡಬೇಕಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ವರ್ಷ 2024ನೇ ಸಾಲು ಶ್ರಾವಣೋತ್ಸವ, ವಿಶೇಷವಾಗಿ 4ನೇ ವಾರ್ಷಿಕೋತ್ಸವ ಅಂದು ವಿಶೇಷವಾಗಿ 4 ವಾರದಿಂದ ಕಾರ್ಯಕ್ರಮ ಸ್ವಾಮಿಯ ಅಧ್ಯಕ್ಷತೆಯಲ್ಲಿ ಆಶೀರ್ವಾದದಿಂದ ಮತ್ತು ಗ್ರಾಮಸ್ಥರ ಸಹಕಾರದಿಂದ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ಶನಿವಾರ ಒಂದು ಕಾರ್ಯಕ್ರಮಗಳು ಇಲ್ಲಿ ಆಯೋಜಿಸಿದ್ದಾರೆ. ವಿಶೇಷವಾಗಿ 31ನೇ ತಾರೀಕು ನಮ್ಮ ನಾಗರಾಜನವರ ತಂಡದಿಂದ ಇವತ್ತು ಶ್ರೀ ಶನಿ ಪ್ರಭಾವ ನಾಟಕವನ್ನು ಆಯೋಜಿಸಲಾಗಿದೆ. ಮುಖ್ಯವಾಗಿ ರಾಧಾಕೃಷ್ಣ ಅವರು ಸೀನರಿಯನ್ನು ನಮ್ಮ ಇದಕ್ಕೆ ನಾಟಕ ದೇವಸ್ಥಾನಕ್ಕೆ ಕೊಡುಗೆಯಾಗಿ ಕೊಟ್ಟು ಉಚಿತವಾಗಿ ಆ ಸೀನರಿಯನ್ನು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಸೊ ಅವರ ಸಹಕಾರದಿಂದ ಹಾಗೂ ಸ್ಥಳೀಯ ಗ್ರಾಮಸ್ಥರಿಂದ ಸಹಕಾರದಿಂದ ಇವತ್ತು 31ನೇ ತಾರೀಕು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇಲ್ಲಿ ಬಂಗಾರಪೇಟೆಗೆ ಸ್ವಾಮಿಯನ್ನು ನೆಲೆಸಿ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು, ಶನಿ ಮಹಾತ್ಮರ ದೇವಸ್ಥಾನ ಕಟ್ಟಬೇಕು ಅಂತ ಸಂಕಲ್ಪ ಹೊತ್ತು ಬಂದು ಇಲ್ಲಿ 4 ವರ್ಷದಿಂದ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿತ್ತು.
ಇಲ್ಲಿ ಭಕ್ತಾದಿಗಳು ಎಲ್ಲ ಕಷ್ಟಗಳಿಂದ ಬಂದು ಸ್ವಾಮಿ ಪಾದ ಹಿಡಿದಾಗ ಸ್ವಾಮಿಗಳು ಅವ್ರಿಗೆ ಆಶೀರ್ವಚನ ನೀಡಿ ಒಳ್ಳೆಯದಾಗಲಿ, ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ಒಳ್ಳೆ ಮಳೆ ಗಾಳಿ ಎಲ್ಲ ಸುಶಿಷ್ಟವಾಗಿ ಇರಲಿ ಅಂತ ಇಲ್ಲಿ ಸ್ಥಾಪನೆಯಾಗಿ ಸ್ವಾಮಿಗಳು ಇಲ್ಲೇ ಇರ್ತಾರೆ. ಗುರುಗಳು ಕಾಯಮಾಗಿ ಇಲ್ಲೇ ಇದ್ದು ಭಕ್ತಾದಿಗಳಿಗೆ ಕಷ್ಟ ಸುಖಗಳನ್ನು ನೋಡ್ಕೊಳ್ತಾ ಇದ್ದಾರೆ. ಸೊ ಗ್ರಾಮಸ್ಥರಿಗೆ ಪ್ರತಿ ವರ್ಷವೂ ಇಲ್ಲಿ ಆರೋಗ್ಯ ಚಿಕಿತ್ಸೆ, ಕಣ್ಣಿನ ಚಿಕಿತ್ಸೆ, ಬಡ ಮಕ್ಕಳಿಗೆ ಪುಸ್ತಕ ನೀಡುವುದಾಗಲಿ, ಆರೋಗ್ಯ ತಪಾಸಣೆ ಆಗಲಿ, ಮತ್ತು ಒಂದು ಏನು ಬಡ ಜನಕ್ಕೆ ಏನಾದರೂ ಉಚಿತವಾಗಿ ಅವರು ಶುಭ ಕಾರ್ಯಗಳಿಗೆ ಉಚಿತವಾಗಿ ಇಲ್ಲಿ ನಾವು ದೇವಸ್ಥಾನದಲ್ಲಿ ಸ್ಥಳ ನೀಡಿ, ಚೌಟ್ರಿಯನ್ನು ನೀಡಿ ಸಹಕರಿಸ್ತಾ ಇದ್ದಾರೆ. ಸಾಮೂಹಿಕ ವಿವಾಹ ಆಗ್ಬೋದು, ಪೂಜೆ ಪುನಸ್ಕಾರಗಳು ಆಗ್ಬೋದು, ಎಲ್ಲ ಗುರುಗಳ ಆಶೀರ್ವಾದದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮುಂದಕ್ಕೆ ಒಂದು ಆ್ಯಂಬುಲೆನ್ಸ್ ಆಗಲಿ, ಒಂದು ಗ್ರಾಮಸ್ಥರಿಗೆ ಒಂದು ಹಳ್ಳಿ ಹಳ್ಳಿಗೆ ಒಂದು ಆ್ಯಂಬುಲೆನ್ಸ್ ಸೇವೆಗಳು ನೀಡಬೇಕು ಅಂತ ಒಂದು ಸಂಕಲ್ಪ ಇಟ್ಕೊಂಡಿದ್ದೀರಿ. ಮತ್ತು ಮುಂದೆ ಇಲ್ಲಿ ಒಂದು ಶಾಲೆ ಕಟ್ಟಡ ಕಟ್ಟಿ ಬಡ ಮಕ್ಕಳಿಗೆ ಉಚಿತವಾಗಿ ಶಾಲಾ ಒಂದು ವಿದ್ಯಾಭ್ಯಾಸ ಕೊಡಬೇಕು ಅಂತ ಒಂದು ಸಂಕಲ್ಪ ಸ್ವಾಮಿಗಳು ಹೊಂದಿದ್ದಾರೆ. ಸೊ ಇದಕ್ಕೆಲ್ಲ ತಮ್ಮ ಸಹಕಾರ ಇರಬೇಕು. ನಾವು ಟ್ರಸ್ಟ್ ವತಿಯಿಂದ ನಮ್ಮ ಪ್ರಯತ್ನಗಳು ಯಶಸ್ವಿಯಾಗಲಿ ಅಂತ ನಿಮ್ಮೆಲ್ಲ ಸಹಕಾರ ನಾವು ಕೋರ್ತಾ ಇದ್ದೀವಿ. ಸೊ ನೀವೆಲ್ಲ ಇನ್ನೂ ನಮಗಿನ್ನೂ ಪ್ರೋತ್ಸಾಹ ಸಹಕಾರ ನೀಡಿ ಕೈ ಜೋಡಿಸಿ, ನಮ್ಮ ಗ್ರಾಮಸ್ಥರಾಗಲಿ ನಮ್ಮ ನಾಯಕರುಗಳೆಲ್ಲ ಜೋಡಿಸ್ತಾರೆ, ಇನ್ನೂ ಈ ಕ್ಷೇತ್ರವನ್ನು ಇನ್ನೂ ಮುಂದುವರೆದು ಒಳ್ಳೆಯ ಸ್ಥಾನಕ್ಕೆ ತರಬಹುದು ಮತ್ತು ಒಳ್ಳೆಯ ಕಾರ್ಯರೂಪವನ್ನು ರೂಪಿಸ್ಬೋದು ಪ್ರತಿ ವರ್ಷ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.